ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಜೈಸ್ವಾಲ್ ಮಾಡಿಕೊಂಡ್ರು ದೊಡ್ಡ ಎಡವಟ್ಟು. ಅರವತ್ತು ಪಾಯಿಂಟ್ ಒಂದು ಓವರ್ನಲ್ಲಿ ಆಯಿತು ದೊಡ್ಡ ಲಾಸ್ ಅಂತ ಹೇಳ್ಬೋದು. ಇನ್ನು India versus Australia fourth test day two complete ಆಗಿ ಮುಕ್ತಾಯ ಆಯಿತು. ಇನ್ನು ಡೇ ಟುಗೆ ಆಸ್ಟ್ರೇಲಿಯಾ ತಂಡವನ್ನು ಭಾರತ ನಾನ್ನೂರ ಎಪ್ಪತ್ನಾಲ್ಕಕ್ಕೆ ಆಲ್ಔಟ್ ಮಾಡಿದರೆ, ಇನ್ನು ನಮ್ಮ ಟೀಮ್ ಇಂಡಿಯಾ ಡೇ ಟೂಗೆ ನೂರ ಅರವತ್ನಾಲ್ಕಕ್ಕೆ ಐದು ವಿಕೆಟ್ ಕಳೆದುಕೊಳ್ತು. ನಲವತ್ತಾರು ಓವರ್ ಆಡಿದೆ. India trail by three hundred runs ಅಂತಲೇ ಹೇಳ್ಬೋದು. ಬಟ್ ಅದೇ ಥರ ಇಲ್ಲಿ ಒಂದು ದೊಡ್ಡ ಎಡವಟ್ಟು ಕೂಡ ಆಯಿತು. ನಮ್ಮ ಟೀಮ್ ಇಂಡಿಯಾ ಪರ ಜೈಸ್ವಾಲ್ ಅವರು ಬ್ಯಾಟಿಂಗ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ಕೂಡ ಇದೀಗ ನಾನ್ ಸ್ಟ್ರೈಕಲ್ಲಿ ಇದ್ದರು. ಹೀಗಾಗಿ ಜೈಸ್ವಾಲ್ ಅವರು ಇದೀಗ ರನ್ ಕದಿಯಲು ಹೋಗಿ ರನ್ಔಟ್ ಆದರು. ಸ್ಕಾಟ್ ಬಾಲಂಡ್ ಅವರ ಓವರ್ನಲ್ಲಿ ಏನಪ್ಪ ಅಂದರೆ ದೊಡ್ಡ ಮಿಸ್ಟೇಕ್ ಆಯಿತು. ಬಟ್ ವಿರಾಟ್ ಕೊಹ್ಲಿ ಕಾಲ್ ಮಾಡಿ ನೋ ನೋ ಕೂಡ ಅಂದರು. ಇದೀಗ ಜೈಸ್ವಾಲ್ ಆಲ್ರೆಡಿ ವಿರಾಟ್ ಹತ್ರ ಬಂದಿದ್ದರು. ಹೀಗಾಗಿ ಜೈಸ್ವಾಲ್ ಅವರು ರನ್ಔಟ್ ಆಗಿ ಟೀಮ್ ಇಂಡಿಯಾಗೆ ದೊಡ್ಡ ಆಘಾತ ಅಂತಲೇ ಹೇಳ್ಬೋದು. ಬಟ್ ಇದು ತಪ್ಪು ಯಾರ್ದಪ್ಪ ಅಂದರೆ ನನ್ನ ಪ್ರಕಾರ ಜೈಸ್ವಾಲ್ ಅವರ ಎಡವಟ್ಟು ಅಂತ ಹೇಳ್ಬೋದು. ಬಟ್ ವಿರಾಟ್ ಕೊಹ್ಲಿ ಎಡವಟ್ಟು ಅಂತ ಕೆಲವರು ಹೇಳ್ತಾರೆ. ಬಟ್ ನಿಮ್ಮ ಪ್ರಕಾರ ಯಾರ್ದು ಎಡವಟ್ಟಂತ ಕಮೆಂಟ್ ಮಾಡಿ. ಬಟ್ ನಮ್ಮ ಟೀಮ್ ಇಂಡಿಯಾ ಪರ ಜೈಸ್ವಾಲ್ ಇದೀಗ ಎಂಬತ್ತ ಎರಡು ರನ್ ಗಳಿಸಿ ಪ್ಯಾಟ್ ಕಮಿನ್ಸ್ ಅವರಿಗೆ ರನ್ಔಟ್ ಆದರು. ನೂರ ಹದಿನೆಂಟು ಬಾಲ್ಗೆ ಎಂಬತ್ತೆರಡು ರನ್ ಗಳಿಸಿ ಒಂದು ಸಿಕ್ಸ್, ಹನ್ನೊಂದು ಫೋರ್ ಬಾರಿಸಿ ಅದ್ಭುತವಾಗಿ ಆಡ್ತಿದ್ರು. ಅಲ್ಲಿಂದ ಟೀಮ್ ಇಂಡಿಯಾ ಈಗ ಕಮ್ಬ್ಯಾಕ್ ಮಾಡಲೇ ಇಲ್ಲ. ಬಟ್ ಸದ್ಯಕ್ಕೆ ನೂರ ಅರವತ್ನಾಲ್ಕಕ್ಕೆ ಐದು ವಿಕೆಟ್ ಕಳೆದುಕೊಳ್ತು. ನಮ್ಮ ಟೀಮ್ ಇಂಡಿಯಾ ನೂರ ಐವತ್ತ್ಮೂರಕ್ಕೆ ಕೇವಲ ಎರಡು ವಿಕೆಟ್ ಇತ್ತು. ಬಟ್ ಜೈಸ್ವಾಲ್ ಟೀಮ್ ಇಂಡಿಯಾಕ್ಕೆ ದೊಡ್ಡ ಆಘಾತ ನೀಡಿತು. ಬಟ್ ಅದೇ ಥರ ನೂರ ಐವತ್ತ ಮೂರಕ್ಕೆ ಮೂರು ವಿಕೆಟ್ ಬಂದರೆ ಮತ್ತೊಂದು ವಿಕೆಟ್ ನೂರ ಐವತ್ನಾಲ್ಕಕ್ಕೆ ವಿರಾಟ್ ಕೊಹ್ಲಿ ಅವರು ಔಟ್ ಆದರು. ಬಟ್ ಅದೇ ಥರ ನೂರ ಐವತ್ತೊಂಬತ್ತಕ್ಕೆ ಆಕಾಶ್ ದೀಪ್ ಕೂಡ ಇಲ್ಲಿ ಔಟ್ ಆಗಿ ಪೆವಿಲಿಯನ್ ಪರೇಡ್ ಸೇರಿದರು. ಬಟ್ ನಮ್ಮ ಟೀಮ್ ಇಂಡಿಯಾ ಪರ ಪಂತ್, ಜಡೇಜಾ ಆಡ್ತಿದ್ದಾರೆ. ಇವರಿಬ್ಬರು ಬ್ಯಾಟಿಂಗ್ ಯಾವ ಥರ ಆಡ್ತಾರಂತ ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಯಾವುದು ತಪ್ಪಂತ ಕಮೆಂಟ್ ಮಾಡಿ ಮಾಡಿ.